ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವೀರಾಂಜನೇಯ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಹೇಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ?
ಧರ್ಮ ಜಾಗೃತಿ ಸಮಿತಿಯ ವತಿಯಿಂದ ಹನುಮ ಜಯಂತಿ ಕಾರ್ಯಕ್ರಮವನ್ನು ಮತ್ತು ಶೋಭಾಯಾತ್ರೆಯನ್ನು ಮಾಡೋದಕ್ಕೆ ತೀರ್ಮಾನ ಮಾಡಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಪ್ರಯುಕ್ತ ನಾವು ಮೊನ್ನೆ ಒಂದು ಮೀಟಿಂಗ್ ಅನ್ನು ಮಾಡಿದ್ವಿ. ಇವತ್ತು ಮೊನ್ನೆ SP ಸಾಹೇಬರ ಅಧ್ಯಕ್ಷತೆಯಲ್ಲೂ ಸಹ ಒಂದು ಮೀಟಿಂಗ್ ಅನ್ನು ಮಾಡೋದಕ್ಕೆ ಉದ್ದೇಶಿಸಿ ಇವತ್ತು ಇಲ್ಲಿ ಸೇರ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರು ಜಿಲ್ಲೆಯ ಅಧೀಕ್ಷಕರ ಸಾಹೇಬರಾದಂತಹ ವಿಷ್ಣುವರ್ಧನ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನನ್ನ ಪರವಾಗಿ ಮತ್ತೆ ಉಪವಿಭಾಗದ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ನಂಜನಗೂಡು ತಾಲೂಕಿನ ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳಾದಂತಹ ಶಿವಕುಮಾರ್ ಕಾಸ್ನೂರು ಸಾಹೇಬರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇನ್ಸ್ಪೆಕ್ಟರ್ಗಳು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೀನಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಈ ವೀರಾಂಜನೇಯ ಧರ್ಮಜಾಗೃತಿ ಸಮಿತಿ.
ಯೋಜನಾ ಸಂಚಾಲಕ ಧರ್ಮಜಾಗೃತಿ ಬಳಗದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವೀರಾಂಜನೇಯ ಧರ್ಮಜಾಗೃತಿ ಬಳಗದ ವತಿಯಿಂದ ಹನುಮ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನು ಪ್ರತಿ ವರ್ಷ ಹೇಗೆ ಸಾಕ್ಕೊಂಡು ಬರ್ತಾ ಇದೆಯೋ ಅದೇ ರೀತಿಯಲ್ಲಿದೆ. ನಮ್ಮದು ಒಂದು 10-12 ಕಲಾ ತಂಡಗಳಿದೆ. 12 ಕಲಾ ತಂಡಗಳು ಆಂಜನೇಯನ ಮೂರ್ತಿ, ರಾಮನ ಮೂರ್ತಿ ಮತ್ತು ಒಂದು ಬೃಹತ್ ಆಂಜನೇಯನ ಮೂರ್ತಿ ಓಂಕಾರದ ಜೊತೆಗೆ ಆರಂಭವಾಗಿದೆ. ನಾವು ಅಫಿಷಿಯಲ್ ಆಗಿ 12:30ಗೆ ಅನೌನ್ಸ್ ಮಾಡಿದ್ದೀವಿ. ಇಷ್ಟು ವರ್ಷಗಳ ಕಾಲ ಅದು 4 ಗಂಟೆ 5 ಗಂಟೆಯಲ್ಲಿ ಶುರು ಮಾಡ್ತಾಯಿದ್ದೀವಿ. ಬೆಳಕಿದ್ದಾಗಲೇ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಎಲ್ಲ ಸಾಹೇಬ್ರುಗಳು ಮತ್ತು ಎಲ್ಲ ಹಿತೈಷಿಗಳ ಸಲಹೆಯಂತೆ ಈ ವರ್ಷ 12 ಗಂಟೆಗೆ ಹಾಕಿದ್ದೀವಿ. 1 ಗಂಟೆ ಹೆಚ್ಚು ಕಡಿಮೆ ಆದರೂ ಅದನ್ನು ಜಲ್ದಿಯಾಗಿ 4 ಸಮಿತಿಗಳನ್ನು ಮಾಡಿ ಆ ಸಮಿತಿಯ ಜವಾಬ್ದಾರಿ ಹೊಂದಿರೋಂಥವ್ರಿಗೆ ಅವ್ರಿಗೆ ಆದಂಥದ್ದು ಅಥವಾ ಅದ್ರ ಜೊತೆಗೆ ಬರೋಂಥ ಬೇರೆ ಬೇರೆ ಕಾರ್ಯಕರ್ತರಿಗೆ ID ಕಾರ್ಡ್ಗಳನ್ನ ಮಾಡ್ಕೊಳ್ಳೋಂಥದ್ದಾಗಲಿ ಸುಲಲಿತವಾಗಿ ಹನುಮ ಜಯಂತ್ಯೋತ್ಸವ ಹೇಗೆ ಹತ್ತಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆಯೋ ಅದೇ ರೀತಿ ಜಿಲ್ಲೆಗೆ ಮಾದರಿಯಾಗಿ ನಡ್ಕೊಳ್ಬೇಕು ಮತ್ತು ಹನುಮ ಜಯಂತಿ ನಡಿಬೇಕು ಅನ್ನೋಂಥ ದೃಷ್ಟಿಯಿಂದ ನಮ್ಮ ಕಡೆಯಿಂದ ಎಲ್ಲ ಒಂದು ರೀತಿಯ ತಯಾರಿಗಳನ್ನು ಮಾಡ್ಕೊಂಡಿದ್ದೀವಿ.
ನಾವು 9 ಗಂಟೆ ಒಳಗಡೆಗೆ ಅದನ್ನು ಮುಗಿಸ್ತೀವಿ ಸರ್.
ನೈಟ್ 9 ಗಂಟೆ, ನೈಟ್ 9 ಗಂಟೆ.
ಹಾಂ, ರಾತ್ರಿ 9 ಗಂಟೆಗೆ. ಇಷ್ಟು ಸರಿ 11 ಗಂಟೆ 12 ಗಂಟೆ ಮೇಲೆ ಆಗ್ತಾಯಿತ್ತು. ಬಂದಂಥ ಪೊಲೀಸ್ ಅಧಿಕಾರಿಗಳಿಗೆ ಅಥವಾ ಸ್ಟಾಫ್ಗಳಿಗೆ, ಮೆನ್ಗಳಿಗೆ ಊಟ ಪ್ರಸಾದನೂ ಕೂಡ ಸಿಗ್ತಾ ಇರಲ್ಲ, ಅಂಥ ಪರಿಸ್ಥಿತಿ ಆಗ್ತಾಯಿತ್ತು. ಎಲ್ಲ ಸಾಹೇಬರ ಸಲಹೆ ಮೇರೆಗೆ 9 ಗಂಟೆಗೆ ಮುಗಿಸೋಂಥದ್ದಕ್ಕೆ ಎಲ್ಲ ವ್ಯವಸ್ಥೆಯನ್ನು.
ಜಗತ್ತಿಗೆ ಎಲ್ಲರ ಹೃದಯದಲ್ಲಿ ನಾಟಿದಂಥ ಕೆಲಸ ಮಾಡಿದಂಥ ಮಹಾ ಅವರ ಜಯಂತಿ ಆಚರಿಸ್ತಾ ಇದ್ದಾರೆ. ಇದರ ಇಡೀ ಮುಸ್ಲಿಂ ಜನಾಂಗ, ಈಗ ನಮ್ಮ ಲೆಕ್ಕಾಚಾರಕ್ಕೆ ಈಗ ನಂಜನಗೂಡು ಲೆವೆಲ್, ನಂಜನಗೂಡು ಇಡೀ ಮುಸ್ಲಿಂ ಜನಾಂಗದ ಸಹಾಯ, ಅವರ ಅಣ್ಣ ತಮ್ಮದಿರು ಬಾಂಧವ್ಯ ಕೈ ಜೋಡಿಸುವಂಥ ಕೆಲಸ ಮಾಡ್ತೀವಿ. ಆರಾಮಾಗಿ ಅವರು ಜಯಂತಿ ಮಾಡಲಿ, ನೀವು ಜೊತೆಲಿರಿ, ನಾವು ಜೊತೆಲಿರ್ತೀವಿ. ನೆಮ್ಮದಿಯಾಗಿ ಸಂತೋಷವಾಗಿ ಈ ಹಬ್ಬ ಆಚರಿಸಬೇಕಾದ್ದು ಉನ್ನತವಾದಂಥ ಧರ್ಮ. ಇದು ಆಚರಿಸಲೇಬೇಕು. ಇದು ಆಚರಿಸ್ತಾ ಇದ್ದಾರೆ. ಅವ್ರಿಗೆ ದೇವರು ಶಕ್ತಿ ಕೊಟ್ಟು ಇನ್ನೂ ನೂರಾರು ವರ್ಷ ಅವರು ಆಯುಷು ಆರೋಗ್ಯ ಕೊಟ್ಟು ಈ ಜಯಂತಿಯನ್ನು ಆಚರಿಸೋಕ್ಕೆ ದೇವರು ಅವರಿಗೆ ಸಹಾಯ ಮಾಡಲಿ ಅಂತ ನಂಜುಂಡೇಶ್ವರನಿಗೆ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಬಟ್ ನಿಮ್ಮ ಥರನೇ ಎಲ್ಲ ಯಂಗ್ಸ್ಟರ್ಸ್ಗಳು ನನಗೆ ಈಗ ಅರ್ಧ ಅರ್ಧ ಕಟಿಂಗ್ ಮಾಡಿದವರು ಹಿಂದೆ ಜುಟ್ಟು ಬಿಟ್ಟುಗಳೆಲ್ಲ ಹಿಂದೆ ಇದಾರಲ್ಲ, ಈ ಅವ್ರ ಮೇಲೆ ನನಗೆ ಸ್ವಲ್ಪ ಇದು, ಅದಕ್ಕೋಸ್ಕರ ಅದು ನಿಮ್ಮ ಜವಾಬ್ದಾರಿ ತಗೋಬೇಕದು. ಏನೇ ಆದ್ರೂ ಕೂಡ ನೋಡಿ ಅವ್ರು ಯಾರು ಮಾತಾಡ್ತಾ ಇಲ್ಲ
ಇಲ್ಲ, ಅವರೇ
ಮಾತಾಡ್ರಪ್ಪ ಯಂಗ್ಸ್ಟರ್ಸ್.
ಯಂಗ್ಸ್ಟರ್ಸ್, ಯಾಕಂದ್ರೆ ನೀವು ಮುಂದೆ ನಿಂತಿರ್ತೀಯಪ್ಪ, ನೀನು ಜವಾಬ್ದಾರಿ ನೀನು ಫುಲ್ ತಗೊಂಡಿರ್ತೀಯ ನೀನು. ಸೊ ಏನೇ ಆದ್ರೂ ಫಸ್ಟ್ ಈಗ ಸ್ಟಾಂಪಿಂಗ್ ಏನಾರು ಆಯ್ತು ಅಂದ್ರೆ ಕೇಸ್ ಜನರು ಯಾರು ಮ್ಯಾನೇಜ್ ಇದ್ರು ಅವ್ರ ಮೇಲೆ ಫಸ್ಟ್ ಇದಾಯ್ತು.
ಮೀಟಿಂಗ್ ಮಾಡಿ ಹೇಳಿದ್ದೀವಿ ಸರ್ ಎಲ್ಲರಿಗೂ.
ಸೊ ಅದು ಆ ಜವಾಬ್ದಾರಿ ನಿಂದಿರುತ್ತೆ ಈಗ ಇದಕ್ಕೂ ಅಷ್ಟೇ.
ಸಾಹೇಬ್ರು ಹೇಳಿದಾಗಲೇ ಒಂದು ಮೀಟಿಂಗ್ ಮಾಡಿ ಎಲ್ಲರಿಗೂ ಒಂದು ವಿಚಾರ ಮುಟ್ಟಿಸಿದ್ದೀವಿ ಸರ್.
ಅದನ್ನೇ ಹೇಳ್ತಾ ಇರೋದು, ನೀವು ಏನ್ ಹೇಳ್ತೀರಾ ಮೆಸೇಜ್, ಈಗ ನಾವ್ ಹೇಗೆ ಮೀಟಿಂಗ್ ಮಾಡ್ತಾ ಇದೀವೋ ಈ ತರ ಮೀಟಿಂಗ್ ನೀವು ನಿಮ್ಮ ಹುಡುಗರುಗಳಿಗೆ ಮಾಡ್ಕೊಂಡು ಈ ವಿಷಯ ನೀವು ಶಿಸ್ತು, ನೀವು RSS ಅವರು ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ಮಾಡ್ತಾ ಇದ್ದೀರಾ ಈ ಹನುಮಾನ್ ಜಯಂತಿ ಎಲ್ಲ. ಸೊ ಶಿಸ್ತಿಗೆ ಹೆಸರಾದದ್ದು ಅದು. ಸೊ ಶಿಸ್ತು ಎಲ್ಲರೂ ಎಲ್ಲ ಶಿಸ್ತುಬದ್ಧವಾಗಿ ಕೆಲಸ ಮಾಡ್ಬೇಕು. ನೀವು ಹೆಂಗೆ ನೀವು ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡ್ತೀರೋ ಒಂದು ಕರೆಕ್ಟಾಗಿ ನೀವು 12 ಗಂಟೆ ಅಂದ್ರೆ 12 ಗಂಟೆ ನಾನು ಬರ್ಕೊಡ್ತೀವಿ, 12 ಗಂಟೆ ನೀವು ಶುರು ಮಾಡೋದಿಲ್ಲ, ಲೇಟಾಗಿ ಮಾಡ್ತೀರಾ ನೀವು.
ಹೇಳಿದ್ದೀವಿ ಸರ್.
ಅಲ್ಲಲ್ಲ, ಅದು ಬರ್ಬೇಕದು ಶಿಸ್ತು. ನೀವು ಒಂದು ಕರೆಕ್ಟ್ ಫಿಕ್ಸ್ ಮಾಡ್ದಾದ್ಮೇಲೆ ಫಿಕ್ಸ್ ಅದಕ್ಕೆ ಸ್ಟಿಕನ್ ಆಗ್ಬೇಕು. ಈಗ ನಾವು ಈಗ ಬೆಳಗ್ಗೆ 7 ಗಂಟೆ ಪರೇಡ್ ಅಂದ್ರೆ 7 ಗಂಟೆ ನಾವು ನಿಂತಿರ್ತೀವಿ ನಾವು ಪೊಲೀಸರೆಲ್ಲ. ನೀವು ಶಿಸ್ತಿನ ಇಲಾಖೆ, ನೀವು ಶಿಸ್ತು ನೀವು ಹುಡುಗರು ಮಾಡ್ತಾ ಇಲ್ಲ, ಫಾಲೋ ಮಾಡ್ತಿಲ್ಲ.
ಜನಗಳಿಗೋಸ್ಕರನೇ ನಾವು ಆ ಟೈಮಿಂಗ್ಸ್ನ ಅನೌನ್ಸ್ ಮಾಡಿದ್ವಿ ಸರ್. ನಾವು ಅಫಿಷಿಯಲ್ ಟೈಮಿಂಗ್ಸ್ ಸಾಹೇಬ್ರಿಗೆ ಕಳಿಸಿದ್ದೀವಿ ಸರ್.
ಯಂಗ್ಸ್ಟರ್ಸ್ಗಳು ನೀವು ಅದನ್ನ ಮಾಡ್ಬೇಕು. ಅದನ್ನ ಯಂಗ್ಸ್ಟರ್ಸ್ ಯಾರು ಇದ್ರೆ ಮಾತಾಡಪ್ಪ, ನಿಮ್ದೇನು ಡೌಟ್ಸ್ ಇದ್ರೆ ಮಾತಾಡಿ. ಯಂಗ್ಸ್ಟರ್ಸ್ಗಳು ಮುಂದೆ ನೀವು ಬರ್ಬೇಕು ಮುಂದೆ, ಯಾಕಂದ್ರೆ ನೀರು ಕುಡಿತಿರ್ತಾರೆ, ಮುಂದೆ ಡ್ಯಾನ್ಸ್ ಮಾಡ್ತಾ ಇರ್ತೀರಾ. ಚಂದ್ರ ಹಿಂದೆ ಮುಂದೆ ಇಲ್ಲಿ ಎಷ್ಟಲ್ಲಿ ಓಡಾಡ್ತಾನೆ, ನೀವು ಮಾತಾಡ್ಬೇಕು, ಏನಾದ್ರು ಇದ್ರೆ ಮಾತಾಡಿ.
ಸುಮಾರು ಅನೇಕ ವರ್ಷಗಳ ಇಂದ ಈ ಹನುಮ ಜಯಂತಿ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪೊಲೀಸರಿಗೆ ಮತ್ತು ಗಿರೀಶ್ ಅಂತ ನಂಜನಗೂಡು ಹನುಮ ಜಯಂತಿ ಸಮಿತಿಯ ಪ್ರಚಾರ ಮತ್ತು ಕಲಾ ತಂಡದ ಸಮಿತಿ ಅಧ್ಯಕ್ಷ. ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಆಗಂತೆ. ಮತ್ತೆ ನಂಜನಗೂಡು ಜನತೆಗೆ ಈ ಒಂದು ಸಂಭ್ರಮಾಚರಣೆ ಬಹಳ ಅಚ್ಚುಕಟ್ಟಾಗಿ ಕಾಣುವಂತೆ ವ್ಯವಸ್ಥೆ ಮಾಡ್ಕೊಂಡು ಬರ್ತಾ ಇದೀವಿ. ಈ ರೀತಿನೂ ಅದೇ ರೀತಿ ಮಾಡ್ತೀವಿ ಅಂತ ಹೇಳಿ ಪ್ರಾಮಿಸ್ ಮಾಡ್ತಾ ಇದೀವಿ. ಜೊತೆಗೆ ನಾವೇನು 2 ಗಂಟೆ ಮುಂಚೆ ಹಾಕೊಂಡಿದ್ದೀವಿ ಡೇಟ್ನ, ಆದರೆ ಟೈಮ್ನ ಅದನ್ನು ಈಗಲೇ ಹೇಳ್ಬಿಡ್ತಿದ್ದೀವಿ. ಯಾಕೆಂದರೆ ಪ್ರತಿ ಬಾರಿ ಸುಮಾರು ವರ್ಷಗಳ ಹಿಂದೆಯಿಂದ ನಾವು ಪೋಸ್ಟರ್ಗಳಲ್ಲಿ ಇದರಲ್ಲಿ 4 ಗಂಟೆ ಅಂತ ಆಗ್ತಾಯಿದ್ವು. ಸ್ಟಾರ್ಟ್ ಆಗೋದು 5, 5:30 ಆಗ್ಬಿಡ್ತಿತ್ತು. ನಾವೇನೇ ಕೆಲವು ಈ ಕಡೆ ಭಾಗದ ಜನಗಳಿಗೆ ಕಲಾ ತಂಡಗಳು ಕಾಣಿಸ್ತಾ ಇರಲಿಲ್ಲ. ನಾವೇ ಡಿಸೈಡ್ ಮಾಡಿ ಕಳೆದ ಒಂದು 3-4 ವರ್ಷದ ಹಿಂದೆ 2 ಗಂಟೆಗೆ ಹಾಕೊಂಡು, 2 ಗಂಟೆಗೆ ಹಾಕಿದಾಗ ಸುಮಾರು 10, 10:30ಗೆ ಮುಗಿಯೋಂಥ ಟೈಮಿಂಗ್ಸ್ ಬಂತು. ಆದರೆ ಈಗ ಈ ಬಾರಿ ನಾವೇನೇ 12 ಗಂಟೆಗೆ ಅಂತ ಹಾಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ ಮಧ್ಯೆ ಊಟದ ಸಮಯ ಬರುತ್ತೆ, ಮತ್ತೆ ನಾವು ಊಟದ ಸಮಯಕ್ಕೆ ಮಧ್ಯೆ ಎಲ್ಲ ನಿಲ್ಲಿಸಿದ್ರೆ ಅದೊಂದು 2-3 ಅವರ್ ವೇಸ್ಟ್ ಆಗುತ್ತೆ ಅಂತೇಳಿ 12 ಗಂಟೆಗೆ ಅಂತ ಹಾಕಿ ನಾವು ಒಂದು 2, 2:30 ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡೋಣ ಅಂತ ನಾವೇ ಒಂದು ಪ್ಲ್ಯಾನ್ ಮಾಡಿ ಇದನ್ನು ಆಯೋಜನೆ ಮಾಡಿದ್ದೀವಿ. ಅದರಂತೆಯೇ ಮಾಡಿ ನಮ್ಮ ಏನು ಸಮಯ ಇದೆ ಅದಕ್ಕೆ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಮುಗಿಸ್ಕೊಡೋ ಅಂಥ ಸಂಪೂರ್ಣ ಜವಾಬ್ದಾರಿ ನಮ್ಮದೇ ಆಗಿದೆ.
ವರ್ಷದಿಂದ ನಂಜನಗೂಡಲ್ಲಿ ಅದ್ದೂರಿಯಾಗಿ ಹನುಮ ಜಯಂತಿ ನಡೀತಾ ಇರೋದು ನಮಗೆಲ್ಲ ಗೊತ್ತಿರೋ ಸಂಗತಿ. ನಮ್ಮ ಕಡೆಯಿಂದ ಆಗಲಿ, ತಾಲೂಕು ಆಡಳಿತ ಆಗಲಿ, ಪೊಲೀಸ್ ಇಲಾಖೆಯಿಂದ ಆಗಲಿ, ಅಥವಾ ನಿಮ್ಮಿಂದನೂ ಕೋಆರ್ಡಿನೇಷನ್ ಮೂಲಕನೇ ಒಂದು ಕಾರ್ಯಕ್ರಮ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಯುತ್ತೆ. ಸೊ ನಮ್ಮ ಏನು ದೃಷ್ಟಿಕೋನ ಅಂತಂದರೆ ಮೇಯ್ನಾಗಿ ಲಾ ಆ್ಯಂಡ್ ಆರ್ಡರ್ ಇಶ್ಯೂಗೆ ನಾವು ಜಾಸ್ತಿ ಆದ್ಯತೆ ಕೊಡ್ತೀವಿ. ಅಲ್ಲಿ ಸುಸಜ್ಜಿತವಾಗಿ ಏನೂ ತೊಂದರೆ ಇಲ್ಲದೆ ಯಾರಿಂದನೂ ಯಾರು ಒಬ್ರು ಇಬ್ರು ಅಥವಾ ಯಾರೇ ಆಗ್ಬೋದು, ಸೊ ಅವರಿಂದ ಏನು ತೊಂದರೆ ಆಗದೆ ಎಲ್ಲ ನಿಮ್ಮ ಜವಾಬ್ದಾರಿಯುತವಾಗಿ ಮುಂದೆ ನಿಂತ್ಕೊಂಡು ಸ್ವಲ್ಪ ಸೂಕ್ಷ್ಮತೆನ ಅಂದರೆ ಗಮನದಲ್ಲಿ ಇಟ್ಕೊಂಡು ಇದನ್ನ ಯಶಸ್ವಿಗೊಳಿಸೋಕ್ಕೆ ನಮ್ಮ ಕಡೆಯಿಂದನೂ ಎಲ್ಲ ರೀತಿ ಸಹಕಾರ ಇರುತ್ತೆ. ಸೊ ನೀವು ಕೂಡ ಅದೇ ರೀತಿ ಯಾವ ರೀತಿ ನೀವು ಟೈಮಿಂಗು ಒಂದು 2-3 ಅವರ್ಸ್ ಮುಂಚೆ ಅಂತ ಹೇಳಿದ್ದೀರಾ, ಅದನ್ನ ಪಾಲನೆ ಮಾಡ್ಕೊಂಡು ಆದಷ್ಟು ಬೇಗ, ಅಂದರೆ ಈಗಾಗಲೇ 9 ಗಂಟೆ ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚಿತವಾಗಿಯೇ ಮುಗಿಸ್ಕೊಂಡು ನಮ್ಮದು ಕೆಲವು ಗೈಡ್ಲೈನ್ಸ್, ಸೊ ಎಲ್ಲ ಯಶಸ್ವಿ ಆಗಲಿ. 12 ಕಲಾ ತಂಡರು ಅಂತ ಹೇಳಿದ್ದೀರಾ. ಸೊ ಲಾಸ್ಟ್ ಟೈಮ್ದು ಸೇಮ್ ರೆಪ್ಲಿಕೇಶನ್ಸ್ ಇರುತ್ತೆ. ಸೊ ನಾವು ಇರ್ತೀವಿ, ಪೊಲೀಸ್ ಇಲಾಖೆಯಿಂದನೂ ಎಲ್ಲ ರೀತಿ ಸಹಕಾರ ಇರುತ್ತೆ. ಸೊ ಸಹಕಾರ ಮಾಡ್ತೀವಿ, ಮಾಡಿ ಅಷ್ಟೇ.
ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಆಯೋಜಕರ ಕಡೆಯಿಂದ, ಪ್ರಜೆಗಳ ಕಡೆಯಿಂದ, ಇಲ್ಲಿರೋ ನಿವಾಸಿಗಳ ಕಡೆಯಿಂದ ಏನು ನಿರೀಕ್ಷೆ ಇದೆ ಅನ್ನೋದು ತಿಳಿಸೋದಕ್ಕೋಸ್ಕರ.
ಸೊ ಧನ್ಯವಾದ.
ನಂಜನಗೂಡಲ್ಲಿ ಏನು ನಾನು ಕಳೆದ ಬಾರಿ ಇದ್ದಂಥ ಹನುಮ ಜಯಂತಿ ನಾನಿದ್ದೆ, ತುಂಬ ಚೆನ್ನಾಗಿ ನಡ್ಸ್ಕೊಟ್ರಿ ಚಂದ್ರು. ಮತ್ತು ತಮ್ಮ ಹೆಸರು ಪ್ರಮುಖ್, ನೀವು ಇದ್ರಿ ಲಾಸ್ಟ್ ಟೈಮು, ಚೆನ್ನಾಗಿ ನಡ್ಸ್ಕೊಟ್ರಿ. ನೀವು ನಿಮ್ಮ ವಾಲಂಟಿಯರ್ಸ್ ಇಟ್ಕೊಂಡು ಚೆನ್ನಾಗಿ ನಡ್ಸ್ಕೊಟ್ಟಿದ್ರಿ. ಸಾರ್ವಜನಿಕರಿಗಾಗಲಿ ಬೇರೆಯವ್ರಿಗಾಗಲಿ ತೊಂದರೆ ಆದ ಏನಾಗುತ್ತೆ ನಾಳೆ ಅಂತ ಆ ನಿರೀಕ್ಷೆ ನನಗೆ ನಿಮಗೆ ತಿಳಿಸೋದು ನನ್ನ ಒಂದು ಕರ್ತವ್ಯ. ತಾವು ಹೇಳಿದ್ರೆ 2 ಗಂಟೆಗೆ ಈ ಸತಿ ಪ್ರಾರಂಭ ಮಾಡ್ತೀರಂತ, 12:30ಗ ಉತ್ತಮ. ಬಟ್ ಲಾಸ್ಟ್ ಟೈಮು 3:15 3:30 ಆಗಿ ಮುಗೀತು.
ಹೌದು ಸರ್, ನಾವು 12 ಗಂಟೆಗೆ ಹಾಕಿದ್ದೀವಿ ಸರ್. ಸಾರ್ವಜನಿಕರು ಗ್ಯಾದರ್ ಆಗೋದಕ್ಕೆ ಸರ್ ಟೈಮಿಂಗ್ಸ್ 2 ಗಂಟೆ
ಇಲ್ಲ, ಅದು ನಮ್ಮ ಇಲಾಖೆ ಹಾಗೂ ನಾನು SP ಆಗಿ ನನ್ನ ನಿರೀಕ್ಷೆಗಳು ಹೇಳ್ತಾ ಇದ್ದೀನಿ ನಿಮ್ಮ ಹತ್ರ. 12:30ಗೆ ಪ್ರಾರಂಭ ಮಾಡ್ತೀರಿ, 1 ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು, ನಾವು ಒಪ್ತೀನಿ, ತೊಂದರೆ ಇಲ್ಲ. ಬಟ್ ನೀವು ಪ್ರೋಗ್ರಾಮ್ನ ಕನ್ಕ್ಲೂಡ್ ಮಾಡೋದು 6 o'clock ಮಾಡಬೇಕು. 9 o'clock ಅಂದರೆ 10 o'clock, 11 o'clock ಆಗುತ್ತೆ. 6 o'clock ಅರ್ಧ ಗಂಟೆ ಆ ಕಡೆ ಈ ಕಡೆ ಆದರೂ ತೊಂದರೆ ಇಲ್ಲ, ಪರವಾಗಿಲ್ಲ. 6 o'clock ಮಾಡಿ ನೀವು, ತೊಂದರೆ ಇಲ್ಲ. ಯಾಕಂದರೆ ನೀವು 2 ಗಂಟೆ ಮುಂಚಿತವಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಈ ಸತಿ. ಲಾಸ್ಟ್ ಟೈಮ್ 3:30 ಆಗಿತ್ತಲ್ಲ,
ಹೌದು ಸರ್, 3.
ಹಾಂ, 3:30 ಆಗಿತ್ತು ಆಲ್ಮೋಸ್ಟ್. ನಾವು ಕಾದು ಕಾದು ಎಲ್ರಿ ಸ್ಟಾರ್ಟ್ ಆಗಿ ಇವರು
3 ಗಂಟೆಗೆ ಮಾಡಿದ್ರೆ ಹಂಗೆ ಹೋಗ್ತಿತ್ತು. ನಾವು ಅದಕ್ಕೆ ಅಂತ ಮಧ್ಯಾಹ್ನನೇ ನಾವು ತೆಗಿಬೇಕು ಅಂತಂದರೆ ನಾವು 12 ಗಂಟೆಗೆ ಹಾಕಬೇಕು.
ಮಾಡಿ ಸ್ಟಾರ್ಟ್ ಟು ಎಂಡ್ ತುಂಬ ಚೆನ್ನಾಗಿ ವ್ಯವಸ್ಥಿತ ಚೆನ್ನಾಗಿ ಮಾಡ್ತಾರೆ. ಸೊ ಅದು ಒಂದು ನನ್ನ ಕಡೆಯಿಂದ ತಮಗೆ ತಿಳಿಸ್ಕೊಳಕ್ಕೆ ನಂದು. ಎರಡನೇದೇನೆಂದರೆ, ನೀವೆಲ್ಲ ಬಂಟಿಂಗ್ಸು, ಬ್ಯಾನರ್ಸ್ಗಳು ಮತ್ತು ಸುಮಾರು ಕಡೆ ಫ್ಲೆಕ್ಸ್ಗಳೆಲ್ಲ ಹಾಕಿರ್ತೀರಿ. ನಾಳೆ ದಿವಸ ಯಾರೋ ಕಿಡಿಗೇಡಿಗಳು ಏನೋ ಬರ್ತಾರೆ, ಫ್ಲೆಕ್ಸ್ ಹರಿತಾರೆ, ಬಂಟಿಂಗ್ ಏನೋ ಮಾಡ್ತಾರೆ, ಕೊನೆಗೆ ಏನಾಗ್ತಾರೆ, ಪೊಲೀಸ್ವರ್ಗೆ ಬರ್ತೀರಿ, ಆರೋಪಿ ಇವಾಗಲೇ ಪತ್ತೆ ಮಾಡ್ಬೇಕಂತ ಹೇಳ್ತೀರಿ. ಅದನ್ನೆಲ್ಲ ನಾವು ಅವಕಾಶ ಕೊಡೋದು ಬೇಡ. ನಮ್ಮ ಪ್ರೋಗ್ರಾಮ್ ಆಯಿತು, ನಮ್ಮ ಆಚರಣೆ, ನಮ್ಮ ಒಂದು ಉತ್ಸಾಹ ಬೇರೆ ಯಾರಿಗೂ ತೊಂದರೆ ಆಗಬಾರ್ದು. ಇದೇ ಕೋಮಿನಂತವರಲ್ಲ, ಯಾವುದೇ ಕೋಮಿನಂತ ಇರ್ಬೋದು, ಯಾವುದೇ ಒಂದು. ಯಾಕಂದ್ರೆ ನಿಮ್ಮೆಲ್ಲರಿಗೂ ಸಂವಿಧಾನದಲ್ಲಿ ಹಕ್ಕಿದೆ, ಪ್ರಜಾಪ್ರಭುತ್ವದಲ್ಲಿ ಹಕ್ಕಿದೆ, ನೀವು ಮೆರವಣಿಗೆ ಮಾಡ್ಬೋದು, ನೀವು ಆಚರಣೆ ಮಾಡ್ಬೋದು, ಎಲ್ಲ ಮಾಡೋದಕ್ಕೆ ನಿಮಗೆ ಇದೆ. ಬಟ್ ಆ ಆಚರಣೆ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ಇನ್ನೊಬ್ಬರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಆಚರಣೆ ಮಾಡಬೇಕಂದ್ರೆ ನಮ್ಮ ಕರ್ತವ್ಯ ಅದು. ಸುಮಾರು ಜನ ಏನಾಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. The biggest problem ಏನಾಗಿದೆ ನಮಗೆ ಅಂದರೆ, ಇವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಬೇಡದೇ ಇರೋ ಸುದ್ದಿಗಳನ್ನ ಹರಿಬಿಡ್ತಾರೆ. ಯುವಕರಾದ್ರೆ ಏನಾಗ್ತಾರೆ, ಅದು ನೋಡ್ಬಿಟ್ಟು ಅದೇ ಸತ್ಯ ಅಂತ ತಿಳ್ಕೊಂತಾರೆ. ಅದು ಸತ್ಯನೋ ಸುಳ್ಳೋ ಅಂತ ಅದನ್ನ ವೆರಿಫೈ ಮಾಡಲ್ಲ. ಇಮಿಡಿಯೇಟ್ಲಿ ನೋಡಿದ ತಕ್ಷಣ ಏಯ್ ನೋಡಿ ಹಿಂಗೆ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳೋದು, ಸ್ಟಾರ್ಟ್ ಮಾಡ್ಕೊಂಬಿಡೋದು. ಸೊ ನನ್ನ ಕೋರಿಕೆ ಏನಂದರೆ, ನಿಮಗೆ ಯಾರಾದ್ರೂ ಹುಡುಗರು ಹಿಂದೆ ಕೂತಿರೋರು ಯಂಗ್ಸ್ಟರ್ಸು, ಅಪ್ಪ ಕಟಿಂಗು, ಹಾಂ ನೀವೆಲ್ಲ ನೋಡ್ತೀವಿ, ಯಾವುದೇ ಕಾರಣಕ್ಕೂ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ರೀತಿ ಬೇಡದೇ ಇರೋ ಸುದ್ದಿ ಹರಿಬಿಟ್ರೆ, ನಿಮಗೆ ಸಂಶಯ ಇತ್ತು ಅಂದರೆ ನಮ್ಮ ಇನ್ಸ್ಪೆಕ್ಟರ್ಗಾಗಲಿ, ತಹಸೀಲ್ದಾರ್ ಸಾಹೇಬ್ರಿಗಾಗಲಿ, ಬೀಟ್ ಕಾನ್ಸ್ಟೇಬಲು, SB ಇದು ಎಲ್ಲ ನಂಬರ್ಗಳು ನಿಮ್ಮ ಹತ್ರ ಇರುತ್ತೆ. ನನ್ನ ಹತ್ರ ಇದೆಯೇನೋ ಗೊತ್ತಿಲ್ಲ, ನಿಮ್ಮ ಹತ್ರ ಎಲ್ಲರದ್ದು ಇರುತ್ತೆ, ಕಾನ್ಸ್ಟೇಬಲ್ಸ್ಗಳು, ನಿಮ್ಮ SBಗಳದ್ದು. ಫೋನ್ ಮಾಡಿ, ಸರ್ ಹಿಂಗೆ ಬಂದಿದೆ ಸರ್, ಏನಿದೆ ಅಂತ. Because ನಮ್ಮಲ್ಲಿ ಒಂದು ಸಾಫ್ಟ್ವೇರ್ ಇದೆ, ಫ್ಯಾಕ್ಟ್ ಚೆಕ್. ಫ್ಯಾಕ್ಟ್ ಚೆಕ್ ಅಂದರೆ ಆ ಒಂದು ಮಾಹಿತಿ ಸುಳ್ಳೋ ನಿಜ ಅನ್ನೋದ್ರ ಬಗ್ಗೆ ನಾವು ಚೆಕ್ ಮಾಡೋಕ್ಕೆ ನಮ್ಮಲ್ಲಿ ಒಂದು ಸಾಫ್ಟ್ವೇರ್ ಇದೆ, ನಾವು ಚೆಕ್ ಮಾಡಿ ನಿಮ್ಗೆ ಹೇಳ್ತೀವಿ. ಅದನ್ನು ಬಿಟ್ಟು ನೀವು ನೀವೇ ನಿರ್ಧಾರ ತಗೊಂಡು ಗುಂಪು ಸೇರೋದು, ಕಾನೂನು ಕೈಗೆ ಎತ್ಕೊಳೋದು ಮಾಡೋಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ 90% ಬೇಡದೇ ಇರೋದೆಲ್ಲ ನೀವು ಬೇರೆ ಇನ್ನೊಬ್ಬರಿಗೆ ಒಂದು ಪ್ರಚೋದನೆ ರೀತಿಯಲ್ಲಿ ಮೆಸೇಜ್ಗಳು ಬಂದಾಗ ನಾವು ಉದ್ವಿಗ್ನಗೊಂಡು ಅದನ್ನು ಏನಾದರೂ ಅನ್ನೆಸರಿ ದುಡ್ಕೋದು ಬೇಡ. ಆ್ಯಸ್ ಯಂಗ್ಸ್ಟರ್ಸ್ ನಾಳೆ ದಿವಸ ಮಾಡ್ತೀರಾ, ಕೇಸ್ ಹಾಕ್ಕೊಂತೀರಾ, ಕೋರ್ಟ್ಗೆ ಹೋಗ್ತೀರಾ, ನಮಗೇನಿಲ್ಲ, ನಾವು ಕೇಸ್ ಹಾಕ್ತೀರಿ, ಚಾರ್ಜ್ ಶೀಟ್ ಮಾಡಿ ಹೋಗ್ತೀರಿ. ಅನುಭವಿಸೋದು ನೀವು, ನಿಮ್ಮ ಮನೆಯವರು, ನಿಮ್ಮ ತಂದೆ ತಾಯಿ, ಅಣ್ಣ ತಮ್ಮ ಎಲ್ಲರೂ ದುಡ್ಡು ಕಳ್ಕೊಂಡು 4 ವರ್ಷ 5 ವರ್ಷ ಒಡೆದಾಡ್ತೀರಿ ನೀವು. ಅದು ಮಾಡೋಕ್ಕೆ ಹೋಗಬೇಡಿ. ಆಚರಣೆ ಮಾಡಿ ಮಾಡಿ ಆರಾಮಾಗಿ ಮಾಡಿ, ಕಾನೂನು ಚೌಕಟ್ಟಿನಲ್ಲಿ ಏನಿದೆ ಅದ್ರ ಪ್ರಕಾರ ನೀವು ಆಚರಣೆ ಮಾಡಬೇಕಂತ ನನ್ನ ಒಂದು ವಿನಂತಿ. ಇದು ಹೊರತುಪಡಿಸಿ ನಮ್ಮ ಇಲಾಖೆ, ಜಿಲ್ಲಾಡಳಿತ ಎಲ್ಲರೂ ಕೂಡ 24/7 ನಿಮ್ಮ ಜೊತೆ ಇರ್ತೀವಿ ನಾವು. ಲಾಸ್ಟ್ ಟೈಮು ನಿಮ್ಮ ಆಯೋಜಕರು ಪ್ರತಿಯೊಬ್ಬರು ನಮಗೆ ಸಹಕಾರ ಕೊಟ್ಟಿದ್ದೀರಿ. ಈ ಸತಿನೂ ಕೂಡ ಅದೇ ನಿರೀಕ್ಷೆ ಇದೆ. ಅದೇ ರೀತಿ ಮುಸ್ಲಿಂ ಬಾಂಧವರು ಕೂಡ ಇವರು ಲೀಡರ್ ಬಂದಿದ್ದಾರೆ, ಅವರು ಕೂಡ ನಮಗೆ ತುಂಬ ಚೆನ್ನಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ಇದು ಹಬ್ಬದ ವಾತಾವರಣ ಇರಬೇಕು, ಭಯದ ವಾತಾವರಣ ಇರಬಾರ್ದು. ಹಬ್ಬದ ವಾತಾವರಣದಲ್ಲಿ ನಾವೊಂದು ಕಾರ್ಯಕ್ರಮನ ಆಯೋಜನೆ ಮಾಡಬೇಕು. ಆ ನಿಟ್ಟಿನಲ್ಲಿ ನಾನು, ನೀವು ಎಲ್ಲರೂ ಸೇರಿ ಇದರಲ್ಲಿ ಕೆಲಸ ಮಾಡಬೇಕು. ಆಮೇಲೆ ನೀವೇನು ಮಾತಾಡಿದ್ದೀರಿ, ತಾವೇನು ಮಾತಾಡಿದ್ದೀರಾ, ಇಲ್ಲಿ ಮೇಲೆ ಕೂತಿರೋ ಏನೆಲ್ಲ ಮಾತಾಡಿದ್ದೀರಿ, ಅದು ಹೋಗಿ ಬೇರೆಯವ್ರಿಗೂ ಮಾಹಿತಿ ಮುಟ್ಟಬೇಕು. ಕೇವಲ ಈ ನಾಲ್ಕು ಗೋಡೆಗೆ ಸೀಮಿತ ಆಗಬಾರ್ದು. ಈ ಮಾಹಿತಿನ ಹೋಗಿ ನಿಮ್ಮ ಫ್ರೆಂಡ್ಸ್ಗೆ ತಿಳಿಸ್ಬೇಕು. ನಾವು ನಮ್ಮ ಮುಂಜಾಗ್ರತಾ ಕ್ರಮ ಏನೋ ತಗೊಬೇಕು, ನಾವು ತಗೊತಾ ಇದೀವಿ. ಅದ್ರ ಜೊತೆಗೆ ನಮ್ಮ ಕರ್ತವ್ಯ ಏನು, ನಾವೇನು ಮಾಡಬೇಕು, ನಮ್ಮಿಂದ ಏನು ನಿರೀಕ್ಷೆ ಇದೆ ಜಿಲ್ಲಾಡಳಿತ ಮತ್ತು ಪೊಲೀಸ್ನವ್ರಿಗೆ ಅನ್ನೋದ್ರ ಬಗ್ಗೆ ನೀವು ಹೋಗಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಮನೇಲಿರೋರಿಗೆ ಪ್ರತಿಯೊಬ್ಬರಿಗೂ ಮಾಹಿತಿನ ಮುಟ್ಟಿಸ್ಬೇಕಂತ ನನ್ನ ಒಂದು ಕೋರಿಕೆ. ಇಷ್ಟೇ ಹೇಳ್ತಾ ಮುಂಬರುವ ದಿನ ಏನು ನಡೀತಾ ಇದೆ, ಹನುಮ ಜಯಂತಿ ಮೆರವಣಿಗೆ ನಡೀತಾ ಇದೆ, ಒಳ್ಳೆ ರೀತಿ ನಡೀಲಿ. ಎಲ್ಲರೂ ನಮ್ಮ ಕಡೆಯಿಂದ ಸಹಕಾರ ಇದೆ. ಹಾಂ, ಕರೆಕ್ಟ್. ಹಾಂ, ಮೊಹರಂ ಕೂಡ ಬರ್ತಾ ಇದೆ ಮುಂದಕ್ಕೆ, ಅದಕ್ಕೊಂದು ಮೀಟಿಂಗ್ ಮಾಡೋಣ ಬರ್ತಾರೆ. ನಮ್ಮ ಕಡೆಯಿಂದ 24 ಅವರ್ಸ್ ಸಹಕಾರ ಇರುತ್ತೆ. ಅದೇ ರೀತಿ ನಿಮ್ಮ ಕಡೆಯಿಂದ ಕೂಡ ಶಾಂತಿ ಕಾಪಾಡ್ತಾ ನಮ್ಮ ಕಡೆ ಒಂದು ಕಂಪ್ಲೀಟ್ ಸಹಕಾರ ಕೊಡ್ತೀರಂತ ಒಂದು ನಿರೀಕ್ಷೆಯಲ್ಲಿ ನಾನು
ಸರ್, ನಾವು ನೋಡೋಣ, ಚೀಫ್ ಆಫೀಸರ್ಗಳು ಮಾತಾಡ್ತೀನಿ ಸರ್.
ಚೀಫ್ ಆಫೀಸರ್
ಚೀಫ್ ಆಫೀಸರ್ಗಳು
ಮಾತಾಡ್ತೀವಿ. ತಿಂಗಳು 21ನೇ ತಾರೀಕಿಗೆ ವೀರಾಂಜನೇಯ ಧರ್ಮ ಜಾಗೃತಿ ಬಳಗ ವತಿಯಿಂದ ಹನುಮ ಜಯಂತಿ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ನಂಜನಗೂಡು ಉಪವಿಭಾಗದಲ್ಲಿ ಒಂದು ಶಾಂತಿ ಸಭೆಯನ್ನು ಏರ್ಪಾಡು ಮಾಡಿದ್ವಿ. ಆ ಶಾಂತಿ ಸಭೆಗೆ ಸುಮಾರು ಹಿರಿಯ ಮುಖಂಡರುಗಳು, ಬೇರೆ ಬೇರೆ ನಾಗರಿಕರು ಬಂದು ಭಾಗವಹಿಸಿದರು. ಶಾಂತಿ ಸಭೆಯಲ್ಲಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯಿಂದ ಏನು ನಿರೀಕ್ಷೆ ಇದೆ ಅನ್ನೋದ್ರ ಬಗ್ಗೆ ನಾವು ತಿಳಿಸಿದ್ವಿ. ಅದೇ ರೀತಿ ಅವರ ವಿವಿಧ ಇಲಾಖೆಗಳ ಕಡೆಯಿಂದ ಸಹಕಾರ ಕೂಡ ನಾವು ಕೇಳಿದ್ವಿ. ಬಂದೋಬಸ್ತ್ ಸಂಬಂಧಪಟ್ಟಂತೆ ನಾವು 600ಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳನ್ನು ನಾವು ನಿಯೋಜನೆ ಮಾಡ್ಕೊಂಡಿದ್ವಿ. 4 KSRP ಹಾಗೂ 4 DR ಟುಕಡಿಗಳನ್ನು ಕೂಡ ನಾವು ನಿಯೋಜನೆ ಮಾಡ್ಕೊಂಡಿದ್ವಿ. ಇದಲ್ಲದೆ ಮೆರವಣಿಗೆ ಸುತ್ತ ಇಲ್ಲಿ ಯಾವುದೋ ರೋಡ್ಗಳಲ್ಲಿ ಬರ್ತಾ ಇದೆ ಮೆರವಣಿಗೆ, ಅದೆಲ್ಲೂ ಕೂಡ ನಾವು CCTVಗಳನ್ನು ಅಳವಡಿಸಿದ್ದೀವಿ.
ಸರ್, ಹನುಮ ಜಯಂತಿ
ಬಂದೋಬಸ್ತ್ ಮಾಡ್ಕೊತೀವಿ ಅಷ್ಟೇ.